ಯುದ್ಧ ಶೂರನು ಸೇನಾಧೀಶ್ವರನು ಆಗಿರುವಂಥ ಸರ್ವಶಕ್ತನಾದ ಕ್ರಿಸ್ತೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಮತ್ತೊಂದು ದಿನವನ್ನು ನಮ್ಮ ಆಯುಷ್ಯಕ್ಕೆ ಕೂಡಿಸಿ ಈ ದಿನದಲ್ಲಿ ಆತನ ಸಜೀವವುಳ್ಳ ವಾಕ್ಯಗಳನ್ನು ಜೀವಿಸುವುದಕ್ಕಾಗಿ ಕೊಡಲ್ಪಟ್ಟಿರುವಂಥ ಜೀವವುಳ್ಳ ವಾಕ್ಯಗಳನ್ನು ಧ್ಯಾನಿಸೋಣ. ಎಫೆಸದವರಿಗೆ ಬರೆದ ಗ್ರಂಥ 6ನೇ 12ರಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡುವರಾಗಿದ್ದೇವೆ. ಪ್ರಿಯ ದೇವರ ಮಕ್ಕಳೇ, ಕಳೆದ ಕೆಲವು ವರ್ಷಗಳಿಂದ ಕ್ರೈಸ್ತ ಮಾರ್ಗಕ್ಕೆ ವಿರುದ್ಧವಾಗಿ ಒಂದು ಹೋರಾಟ ನಡೀತಾ ಬರ್ತಾ ಇದೆ. ಅಂಧಕಾರದ ಶಕ್ತಿಗಳೊಂದಿಗೆ ಅನೇಕ ಪಂಗಡಗಳು, ಅನೇಕ ರಾಜಕಾರಣಿಗಳಾಗಿರಬಹುದು, ಅನೇಕರು ದೇವರ ಆಲಯಗಳನ್ನು ಕೆಡುವುದು, ಸೇವಕರನ್ನು ಹೊಡೆಯೋದು, ಗಾಯಪಡಿಸುವುದು, ಸಾಧ್ಯವಾದರೆ ಅನೇಕರನ್ನು ಕೊಲೆ ಕೂಡ ಮಾಡಿ ವಿಶ್ವಾಸಿಗಳನ್ನು ಚದುರಿಸುವಂಥದ್ದು, ಈ ಎಲ್ಲ ಕಾರ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಕ್ರೈಸ್ತರಿಗೆ ಶತ್ರುವನ್ನು ಎದುರಿಸಲು ಗೊತ್ತಿಲ್ಲ. ನಾವು ಲೋಕ ರೀತಿಯಾದಂಥ ಈಟಿಗಳೊಂದಿಗೆ, ಕತ್ತಿಗಳೊಂದಿಗೆ, ಗನ್ಗಳೊಂದಿಗೆ ಶತ್ರುಗಳ ನಡೆ ಹೋರಾಡುವುದಿಲ್ಲ ಪ್ರಿಯರೇ. ಗಾಂಧೀಜಿಯವರು ಹಾಗೆ ಶಾಂತ ಸಾತ್ವಿಕತೆ ಎಂದು ಸುಮ್ಮನಿದ್ದು ಬಿಡುತ್ತೇವೆ. ನಮ್ಮ ಶಾಂತತೆಯನ್ನು ಶತ್ರು ತನಗೆ ಸಾಧಕವಾಗಿ ಉಪಯೋಗಿಸಿಕೊಳ್ಳುತ್ತಾ ಇದ್ದಾನೆ. ಕ್ರೈಸ್ತರು ಮತಾಂತರ ಮಾಡುತ್ತಾರೆ, ಅದರಿಂದ ಅವರನ್ನು ಹಿಂಸೆ ಪಡಿಸ್ತೇವೆ ಅಂತ ಇದ್ದಾರೆ ಪ್ರಿಯರೇ. ಪ್ರಿಯ ದೇವರ ಮಕ್ಕಳೇ, ಇಂದು ನಾವು ರಕ್ಷಣೆ ಹೊಂದಿದ್ದೇವೋ, ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಸ್ವೀಕರಿಸಿರುವರೋ, ಒಂದು ವೇಳೆ ಸ್ವೀಕರಿಸಿರುವುದಾದರೆ ಆಗಲೇ ನೀವು ಒಂದು ಯುದ್ಧದೊಳಗೆ ಸೇನೆಯಲ್ಲಿ ಸೇರಿದವರಾಗಿರ್ತೀರಿ ಪ್ರಿಯರೇ. ಹೇಗೆಂದರೆ ಲೋಕ, ಶರೀರ, ಪಿಶಾಚಿ ನಮ್ಮೊಂದಿಗೆ ಯುದ್ಧ ಮಾಡುತ್ತಾನೇ ಇರ್ತಾನೆ. ಆತ್ಮಿಕ ಜೀವಿತದಲ್ಲಿ ಮುಂದುವರಿಯದಂತೆ ಅಡ್ಡಿ ಮಾಡುತ್ತಾನೇ ಇರ್ತಾನೆ ಪ್ರಿಯರೇ. ಹೊರಲೋಕದಲ್ಲಿ ಸೈತಾನನು ಕಣ್ಣಿನ ಅಭಿಲಾಷೆಗಳು, ಶರೀರದ ಅಭಿಲಾಷೆಗಳು, ಬದುಕು ಬಾಳಿನ ಡಂಬವನ್ನು ನಮ್ಮ ಜೀವಿತದಲ್ಲಿ ಬರಮಾಡಿ ಭಯಂಕರವಾಗಿ ಹೋರಾಡುತ್ತಾನೆ. ಇವುಗಳನ್ನು ನಮ್ಮ ಶರೀರದಲ್ಲಿ ನಾವು ಗ್ರಹಿಸಬಹುದು ಪ್ರಿಯರೇ. ಈ ಶಾರೀರಿಕ ಹೋರಾಟದಲ್ಲಿ ಸೈತಾನನು ಹೆಚ್ಚಾಗಿ ನಮ್ಮ ಯೋಚನೆಗಳೆಲ್ಲ, ಭಾವನೆಗಳು ಮತ್ತು ಮನಸ್ಸು ಎಂಬುವುಗಳ ಮೇಲೆ ಆತನು ಬಹಳ ಪರಿಣಾಮ ಬೀರುವಂತನಾಗಿದ್ದಾನೆ. ನಮ್ಮ ಕಲ್ಪನೆಗಳಲ್ಲಿ ಪಾಪದ ಆಸೆಗಳನ್ನು ಉಂಟು ಮಾಡುತ್ತಾನೆ. ಮನಸ್ಸು ಶರೀರವು ಬಯಸಿದ್ದನ್ನು ಮಾಡುವಂತೆ ಪ್ರೇರೇಪಿಸುತ್ತಾನೆ. ಸ್ವಲ್ಪ ಅವನಿಗೆ ಸ್ಥಳ ಕೊಟ್ಟು ಬಿಟ್ಟರೆ ಕೊನೆಯಲ್ಲಿ ದಾಸತ್ವಕ್ಕೊಳಪಡಿಸುತ್ತಾನೆ. ಮಾತ್ರವಲ್ಲ, ಮನೆಯಲ್ಲಿಯೇ ಒಂದು ಹೋರಾಟ ಉಂಟಾಗುತ್ತದೆ. ಒಬ್ಬ ಮನುಷ್ಯನಿಗೆ ಅವನ ಮನೆಯವರೇ ವೈರಿಗಳಾಗುವರೆಂಬುದಾಗಿ ಮತ್ತಾಯನ ಸುವಾರ್ತೆ 10:30ರಲ್ಲಿ 36ರಲ್ಲಿ ಓದ್ತೇವೆ ಪ್ರಿಯರೇ. ಯೇಸು ಸ್ವಾಮಿ ಹೇಳಿರುವಂಥ ಮಾತು, ನಮ್ಮ ಮನೆಯವರಿಗೂ ನಮಗೂ ಎಷ್ಟೇ ಸಮಸ್ಯೆಗಳಿದ್ದರೂ ಕರ್ತನು ನಮ್ಮ ಸಂಗಡ ಇದ್ದಾನೆ, ಆತನು ನಮ್ಮನ್ನು ಕೈ ಬಿಡುವುದೇ ಇಲ್ಲ ಪ್ರಿಯರೇ.
ಕರ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿಯು ಮುಂಚಿತವಾಗಿಯೇ ಕಲ್ವಾರಿ ಶಿಲುಬೆಯಲ್ಲಿ ಶತ್ರುವನ್ನು ಸೋಲಿಸಿದ್ದಾನೆ, ಅವನ ತಲೆಯನ್ನು ಜಜ್ಜಿ ಬಿಟ್ಟಿದ್ದಾನೆ. ನೀವು ಮಾಡಬೇಕಾದದ್ದು ಆತನ ಕಲ್ವಾರಿಯಲ್ಲಿ ಹೊಂದಿದ್ದ ಜಯವನ್ನು ಅದನ್ನು ದೃಷ್ಟಿಸಿ ಅದರಲ್ಲಿ ನಾವು ನೆಲೆಗೊಳ್ಳುವುದೇ ಆಗಿದೆ ಪ್ರಿಯರೇ. ನಿಶ್ಚಯವಾಗಿ ನಾವು ಈ ಲೋಕದಲ್ಲಿ ಜಯಶಾಲಿಗಳಾಗಿ ಜೀವಿಸಲು ಸಾಧ್ಯ ಪ್ರಿಯರೇ. ಪ್ರಕಟಣೆ ಗ್ರಂಥ 12:7 ಹೀಗೆ ಹೇಳ್ತದೆ, ಪರಲೋಕದಲ್ಲಿ ಯುದ್ಧ ನಡೆಯಿತು, ಮಿಕಾಯಲನು ಅವನ ದೂತರು ಘಟಸರ್ಪನ ಮೇಲೆ ಯುದ್ಧ ಮಾಡೋದಕ್ಕೆ ಹೊರಟರು ಎಂಬುದಾಗಿ. ಒಂದನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು, ಶರೀರವು ರಕ್ತವು ನಮ್ಮ ಶತ್ರುಗಳಲ್ಲ, ನಿಜವಾದ ಶತ್ರು ಆತನು ಸೈತಾನನಾಗಿದ್ದಾನೆ, ಅವನ ದೂತರು ಆಗಿದ್ದಾರೆ ಪ್ರಿಯರೇ. ಅನೇಕ ರೋಗಗಳಿಗೆ, ಕುಟುಂಬದಲ್ಲಿ ಏಳುವ ಸಮಸ್ಯೆಗಳಿಗೆ, ಬಡತನಕ್ಕೆ, ಸಮಾಧಾನದ ಕೊರತೆಗಳಿಗೆ ಸೈತಾನನೇ ಮೂಲ ಕಾರಣ ಆಗಿದ್ದಾನೆ. ಅವನು ತಮ್ಮ ಶತ್ರು ಮಾತ್ರವಲ್ಲ, ನಮ್ಮ ಶತ್ರು ಮಾತ್ರವಲ್ಲ, ದೇವರ ಶತ್ರು ಕೂಡ ಆಗಿದ್ದಾನೆ. ಅವನು ದೇವರಿಗೆ ವಿರುದ್ಧವಾಗಿ ಅಹಂಕಾರಗೊಂಡು ಉನ್ನತದ ಮೇಘಮಂಡಲದ ಮೇಲೆ ಏರಿ ಉನ್ನತೋನ್ನತನಿಗೆ ಸರಿಸಮಾನನಾಗುವೆನು ಎಂದು ಹೇಳಿದ್ದರಿಂದ ಮೊದಲ ನ್ಯಾಯ ತೀರ್ಪು ಅವನ ಮೇಲೆ ಬಂದಿತ್ತು ಪ್ರಿಯರೇ. ಆಕಾಶದಿಂದ ಅವನು ದೊಬ್ಬಲ್ಪಟ್ಟನು. ಆಹಾ, ಉದಯ ನಕ್ಷತ್ರವೇ, ಬೆಳ್ಳಿಯ ಆಕಾಶದಿಂದ ಹೇಗೆ ಬಿದ್ದೆ, ಜನಾಂಗಗಳನ್ನು ಕೆಡವಿದ್ದ ನೀನು ಕಡಿಯಲ್ಪಟ್ಟು ನೆಲಕ್ಕೆ ಉರುಳಿದೆಯಲ್ಲ ಎಂಬುದಾಗಿ ಯೆಶಾಯನ ಗ್ರಂಥ 14:12-14 ವಚನದಲ್ಲಿ ನಾವು ಓದ್ತೇವೆ. ನೆಲಕ್ಕೆ ಉರುಳಿದವನು, ಕಡಿಯಲ್ಪಟ್ಟವನು ಸರ್ಪದ ಹಾಗೆ ಆದಾಮ ಹವಳಿದ್ದ ಏದೇನ್ ತೋಟಕ್ಕೆ ಬಂದನು ಪ್ರಿಯರೇ. ಕರ್ತನಿಗೆ ವಿರುದ್ಧವಾಗಿ ಮುಖಾಮುಖಿಯಾಗಿ ನಿಲ್ಲಲು ಸಾಧ್ಯವಾಗಲಿಲ್ಲ. ಆದುದರಿಂದ ಅವನು ಆದಾಮನನ್ನು ಹವಳನ್ನು ವಂಚಿಸಲು ತೀರ್ಮಾನಿಸಿದನು. ಇದರಿಂದ ಅವನ ಮೇಲೆ ಎರಡನೇ ನ್ಯಾಯ ತೀರ್ಪು ಬಂದಿತ್ತು ಪ್ರಿಯರೇ. ಅವನು ಹೊಟ್ಟೆಯಿಂದ ಹರಿದು ಮಣ್ಣನ್ನು ತಿನ್ನುವಂತಾಯಿತು. ಆದಿಕಾಂಡ ಪುಸ್ತಕ 3ನೇ ಅಧ್ಯಾಯದಲ್ಲಿ ಇದನ್ನು ಓದ್ತೇವೆ. ಮೂರನೆಯ ನ್ಯಾಯ ತೀರ್ಪು ಕಲ್ವಾರಿ ಶಿಲುಬೆಯಲ್ಲಿ ಅವನ ಮೇಲೆ ಬಂದಿತ್ತು ಪ್ರಿಯರೇ. ದೇವಕುಮಾರನಾದ ಯೇಸು ಕ್ರಿಸ್ತನನ್ನು ಕೊಂದು ರಕ್ಷಣೆಯನ್ನು ಅಡ್ಡಿ ಮಾಡಲು ನೆನೆಸಿದ್ದರಿಂದ ಶಿಲುಬೆಯಲ್ಲಿ ಅವನ ತಲೆಯು ಜಜ್ಜಲ್ಪಟ್ಟಿತ್ತು, ಅವನ ತಲೆಯು ಮರಣಕರವಾದ ಗಾಯದಿಂದ ತುಂಬಿತ್ತು. ಪ್ರಕಟಣೆ ಗ್ರಂಥ 13:3 ಇದನ್ನು ಓದ್ತೇವೆ. ನಾಲ್ಕನೇದಾಗಿ, ಕರ್ತನು ವಿಶ್ವಾಸಿಗಳಿಗೂ ಸೇವಕರಿಗೂ ಅವನ ಮೇಲೆ ಅಧಿಕಾರ ಕೊಟ್ಟು ಅವನ ಕ್ರಿಯೆಗಳನ್ನು ಲಯ ಮಾಡಿದನು. ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಯಾವುದು ನಿಮಗೆ ಕೇಡು ಮಾಡುವುದೇ ಇಲ್ಲ ಎಂಬುದಾಗಿ ಲೂಕನ್ ಬರೆದ ಸುವಾರ್ತೆ 10:19 ಓದ್ತೇವೆ ಪ್ರಿಯರೇ. ಐದನೇದಾಗಿ ನೋಡುವಾಗ, ಪರಲೋಕದಲ್ಲಿ ಯುದ್ಧ ಉಂಟಾದಾಗ ಮಿಕಾಯಲನು ಅವನ ದೂತರು ಘಟಸರ್ಪದೊಂದಿಗೆ ಯುದ್ಧ ಮಾಡಿದರು. ಆಕಾಶದಲ್ಲಿ ಪಿಶಾಚಿಗಳಿಂದ ಸ್ಥಳವೂ ಇಲ್ಲದಂತಾಯಿತು.
ಆರನೇದಾಗಿ ಕ್ರಿಸ್ತ ವಿರೋಧಿಯ 7 ವರ್ಷಗಳ ಆಳ್ವಿಕೆಯ ನಂತರ ಬರುವ ನ್ಯಾಯ ತೀರ್ಪು. ಏಳನೇದಾಗಿ ಕೊನೆಯ ನ್ಯಾಯ ತೀರ್ಪಿನ ಬಗ್ಗೆ ಹೇಳಬೇಕಾದರೆ, ಸೈತಾನನು ಅವನ ಮೃಗವು ಸುಳ್ಳು ಪ್ರವಾದಿಯು ಬೆಂಕಿ ಗಂಧಕಗಳುರಿಯುವ ಕೆರೆಯಲ್ಲಿ ದೊಬ್ಬಲ್ಪಡುವರು. ಪ್ರಿಯರೇ, ಪ್ರಿಯ ದೇವರ ಮಕ್ಕಳೇ, ಆದ್ದರಿಂದ ಬಲಗೊಂಡು ಧೈರ್ಯವುಳ್ಳವರಾಗಿರಿ. ಕರ್ತನು ನಿಮಗೆ ಜಯವನ್ನು ಕೊಡುವನು. ನಮ್ಮ ಯುದ್ಧವು ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆ ನಾವು ಹೋರಾಡುವರಾಗಿದ್ದೇವೆ. ಆದ್ದರಿಂದ ಎಚ್ಚರಿಕೆ ಉಳ್ಳವರಾಗಿದ್ದು ದೇವರ ನಾಮವನ್ನು, ದೇವರ ವಾಕ್ಯಗಳನ್ನು ಅವು ಮೆಲುಕು ಹಾಕುತ್ತಾ, ಅದನ್ನು ಗ್ರಹಿಸುತ್ತಾ ಆ ವಾಕ್ಯದ ಅಡಿಯಲ್ಲಿ ನಮ್ಮ ಜೀವಿತವನ್ನು ರೂಪಿಸಿಕೊಳ್ಳೋಣ. ಸೈತಾನನು ಯಾವುದೇ ಕಾರಣಕ್ಕೂ ನಮ್ಮನ್ನು ಜಯಿಸದ ಹಾಗೆ ಆತನ ವಚನಗಳ ಮೂಲಕವಾಗಿ ಸೈತಾನನನ್ನು ನಾವು ಸೋಲಿಸೋಣ. ದೇವರು ತಾನೇ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. Praise the Lord.